ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಇಂದ್ರಜಾಲಕ್ಕೆ ಸಂಬಂಧಪಟ್ಟಂತೆ ಇಂದ್ರಜಾಲವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಇಂದ್ರಜಾಲದ ಮಂತ್ರದ ಸಿದ್ಧಿಯನ್ನು ಪಡಿತಕ್ಕಂಥದ್ದು, ಇಂದ್ರಜಾಲದಿಂದ ಅನುಕೂಲವನ್ನು ಪಡಿತಕ್ಕಂಥದ್ದು ಎಷ್ಟು ಶುಭಕರ, ಎಷ್ಟು ಅನುಕೂಲ ಅನಾನುಕೂಲ ಇದೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮತ್ತು ಇಂದ್ರಜಾಲದ ದೇವತೆ ತಾಯಿಯನ್ನು ಒಲಿಸಿಕೊಳ್ತಕ್ಕಂಥದ್ದು ಅನುಕೂಲವೇ ಅಥವಾ ಇಂದ್ರಜಾಲದಿಂದ ಅನುಕೂಲವೇ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಂದುವರಿಸುವ ಮುಂಚೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂತೆ ಅಥವಾ ಈ ರೀತಿಯಾಗಿ ಅಗೋಚರ ತಾಂತ್ರಿಕ ಸಮಸ್ಯೆಗಳು, ಅಗೋಚರ ವಿಷಯಗಳು, ಅಗೋಚರ ಅಂಶಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಜ್ಯೋತಿಷಶಾಸ್ತ್ರದ ಬಗ್ಗೆ, ಅಂಗಸಾಮುದ್ರಿಕ ಹಸ್ತಸಾಮುದ್ರಿಕ ಶಾಸ್ತ್ರದ ಬಗ್ಗೆ, ವಾಸ್ತುಶಾಸ್ತ್ರದ ಬಗ್ಗೆ, ಹಾಗೆಯೇ ಅಂಕಶಾಸ್ತ್ರ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇತರೆ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ವಾಮಾಚಾರ ತಂತ್ರಮಂತ್ರ ಕಾರ್ಯಗಳನ್ನು ಮಾಡಿದರೆ ಅಂಥ ಸಮಸ್ಯೆ ನಿವಾರಣೆಗಾಗಿ ಒಂದು ರೀತಿಯಾಗಿ ಧೂಪದ ಪೌಡ್ರು, ಇನ್ನೊಂದು ರೀತಿಯಾಗಿ ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಧೂಪದ ಪೌಡರ್, ಎರಡು ರೀತಿಯಾಗಿ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ವಾಮಾಚಾರ ಇತ್ಯಾದಿ ಕಾರಣದಿಂದ ಈ ಒಂದು ಪೌಡರ್ ಬಗ್ಗೆ ಮಾಹಿತಿ ಹೆಚ್ಚಿನ ವಿಡಿಯೋ ಒಂದು ಒಂದು ಪ್ರತ್ಯೇಕ ವಿಡಿಯೋನಲ್ಲಿ ಲಭ್ಯ ಇದೆ. ಹಲವು ವಿಡಿಯೋಗಳ ಅಂತಿಮ ಭಾಗದಲ್ಲೂ ಕೂಡ ಇದೆ, ವೀಕ್ಷಿಸಿ. ತಂತ್ರಮಂತ್ರ ವಾಮಾಚಾರ ಸಮಸ್ಯೆಗೆ, ದೇಹದಲ್ಲಿನ ಮನೆಯಲ್ಲಿನ ಸಮಸ್ಯೆ ನಿವಾರಣೆಗೆ, ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಆತ್ಮ ಸಮಸ್ಯೆ ನಿವಾರಣೆಗೆ, ಆತ್ಮ ಸಮಸ್ಯೆ ಸಂಪೂರ್ಣವಾಗಿ ಕಡಿತಗೊಳಿಸಲು, ಮುಕ್ತಾಯಗೊಳಿಸಿಕೊಳ್ಳಲು ಈ ಒಂದು ಔಷಧಿಯನ್ನು ಬಳಸ್ಬೋದು. ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಇಂದ್ರಜಾಲ ಎಂಬತಕ್ಕಂಥದ್ದು ಇದು ಸಾಗರದ ಒಂದು ಸುರಕ್ಷಿತ ತಾಣ. ಈ ಸಾಗರದ ಸುರಕ್ಷಿತ ತಾಣ ಈ ಒಂದು ತಾಣದಲ್ಲಿ ಆ ಜಾಗದಲ್ಲಿ ಉತ್ಪನ್ನವಾಗುತ್ತೆ ಅಂದರೆ ಅದು ದೈವಿಕ ಕ್ಷೇತ್ರ. ಗಮನಿಸಿ, ಸಾಗರಾಳದಲ್ಲೂ ಕೂಡ ಜೀವಸಂಕುಲಗಳಿದೆ. ಅಲ್ಲೂ ಕೂಡ ನಮ್ಮ ಭೂಮಿಯ ಮೇಲೆ ಹೇಗೆ ಬಾರ್ಡರ್ ಇದೆಯೋ, ತಾಲೂಕು ಗ್ರಾಮಗಳಿದ್ದಾವೆ, ಹೋಬಳಿ ಇದ್ದಾವೆ, ತಾಲೂಕು ಇದ್ದಾವೆ, ಜಿಲ್ಲೆ ಇದ್ದಾವೆ, ರಾಜ್ಯ ಇದ್ದಾವೆ, ದೇಶಗಳಿದ್ದಾವೆ. ವಿಂಗಡಣೆಯನ್ನು ಭೂಮಂಡಲದಲ್ಲಿ ನಾವು ಹೇಗೆ ಮಾಡ್ಕೊಂಡಿದ್ದೀವೋ ಹಾಗೆ ಅಂತರ್ಜಾಲ, ಅದರಲ್ಲಿ ವಿಶೇಷವಾಗಿ ಸಾಗರ ಎಂಬತಕ್ಕಂಥ ವಿಧಾನದಲ್ಲೂ ಕೂಡ ಅವರದೇ ಆದಂತಹ ಕ್ಷೇತ್ರಗಳು ಹಲವು ರೀತಿಯಾಗಿದ್ದಾವೆ. ಭೂತಪೇತಗಳು ಇದ್ದಾವೆ, ಸಕಾರಾತ್ಮಕ ಶಕ್ತಿಗಳು ಇದ್ದಾವೆ, ಜಲಚರಗಳು ಇದ್ದಾವೆ. ಈಗ ಮೀನಿಗೆ ಸಂಬಂಧಪಟ್ಟಂತೆ ಮೀನಿನ ರೂಪವನ್ನು ಹೊಂದಿರತಕ್ಕಂತಹ ಆ ಮತ್ಸ್ಯಕನ್ಯೆಯರು ಅಂತ ಕೇಳಿದ್ದೀರ, ಅವರ ಲೋಕಗಳಿದ್ದಾವೆ, ಬೇರೆಯವರ ಲೋಕಗಳಿದ್ದಾವೆ, ಬೇರೆ ಬೇರೆ ಜಾಗಗಳಿದೆ. ಹೀಗಾಗಿ ಇಲ್ಲಿ ಇಂದ್ರಜಾಲದ ವಿಚಾರಕ್ಕೆ ನಾವು ಬರೋದಾದರೆ, ಈ ಜಲದಲ್ಲಿ ಆ ಒಂದು ಇಂದ್ರಜಾಲ ಉತ್ಪನ್ನವಾಗಬೇಕು ಅಂದರೆ ವಿಶೇಷವಾಗಿ ಪೂರ್ವದಿಂದಲೂ ಕೂಡ ಗಮನಿಸಿ, ಪೂರ್ವದಿಂದಲೂ ಕೂಡ ಆದಿಕಾಲದಿಂದಲೂ ಕೂಡ ಆ ಕ್ಷೇತ್ರ ಎಂಬತಕ್ಕಂಥದ್ದೇನಿದೆ ಸಕಾರಾತ್ಮಕ ಶಕ್ತಿ, ಸಕಾರಾತ್ಮಕ ಸ್ಥಿತಿ ಮತ್ತು ಸಕಾರಾತ್ಮಕ ಶಕ್ತಿಗಳ ಸಂಯೋಜನೆಯನ್ನು ಹೊಂದಿರತಕ್ಕಂಥ ತಾಣವಾಗಿದ್ದರೆ ಈ ಇಂದ್ರಜಾಲ ಎಂಬತಕ್ಕಂಥ ಗಿಡ ಉತ್ಪನ್ನವಾಗುತ್ತೆ. ಇಂದ್ರಜಾಲ ಅಂದ್ರೇನು? ಇಂದ್ರದೇವನ ಮಾಯಾವಿದ್ಯೆ. ಇಂದ್ರದೇವ ಅಷ್ಟು ಬಲು ಬುದ್ಧಿವಂತ, ಸಮಸ್ತ ಮನುಕುಲಕ್ಕೆ ವರುಣದೇವನ ಕೃಪೆಯನ್ನು ಕೊಡಲು, ಅಗ್ನಿದೇವನ ಕೃಪೆಯನ್ನು ಕೊಡಲು, ವಾಯುದೇವನ ಕೃಪೆಯನ್ನು ಕೊಡಲು, ಅವರನ್ನೆಲ್ಲ ಕೂಡ ನಿಯಂತ್ರಕನಾಗಿ ನಿಯಾಮಕನಾಗಿ ನಡೆಸ್ತಕ್ಕಂತಹ ಇಂದ್ರದೇವ ಅಷ್ಟು ಸುಲಭವಾಗಿ ತನ್ನೆಲ್ಲ ಮಾಯಾವಿದ್ಯೆಯನ್ನು ಯಾರಿಗಾದರೂ ಕೂಡ ಕೊಟ್ಟಾನೋ ಕೊಡ್ತಾನೋ ಗಮನಿಸಿ, ಕೊಡುವುದಿಲ್ಲ ಅವರು. ಹಾಗಾಗಿ ಅವರ ಒಂದು ಸಮಸ್ತ ವಿಘ್ನ ವಿದ್ಯೆಯ ರೂಪದ ಒಂದು ಸ್ಥಿತಿಯನ್ನು ಅದಕ್ಕೆ ಮಾಯಾವಿದ್ಯೆ ಅಂತ ನಾವು ಕರೀತೇವೆ. ಆ ಮಾಯಾವಿದ್ಯೆಯಲ್ಲಿ ಈ ಇಂದ್ರಜಾಲ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ಸಂರಕ್ಷಣೆಯನ್ನು ಮಾಡಿರ್ತಕ್ಕಂಥ ವಿಧಾನ ಆ ಗಿಡಗಳಲ್ಲಿ. ಈಗ ರಾವಣ ಆ ಒಂದು ವರವನ್ನು ಪಡೆದು ತನ್ನ ನಾಭಿಯಲ್ಲಿ ತನ್ನ ಜೀವವನ್ನು ಸಂರಕ್ಷಿಸಿ ಇಟ್ಕೊಂಡ್ರು ಅಲ್ವಾ ಆ ಟೈಮಲ್ಲಿ. ಹಾಗೆಯೇ ಇಂದ್ರದೇವ ಕೂಡ ತನ್ನ ವಿದ್ಯೆಯನ್ನು ಇಂದ್ರಜಾಲ ಎಂಬತಕ್ಕಂಥ ಸಸ್ಯವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಸಂರಕ್ಷಿಸಿ ಇಟ್ಕೊಂಡ್ರು. ಹೀಗಿದ ಮೇಲೆ ಅವರು ಕಂಡು ಕಂಡವರಿಗೆ ಯಾರಿಗೆ ಬೇಕಾದ್ರೂ ಕೂಡ ಅವರ ವಿದ್ಯೆಯನ್ನು ದಾನವನ್ನು ಮಾಡ್ತಾರೆ. ಗಮನಿಸಿ, ಇಂದ್ರದೇವ ಒಂದೇ ಇಂದ್ರದೇವ ಆಗಿರೋದಿಲ್ಲ, ಕಾಲ ಕಾಲಕ್ಕೂ ಕೂಡ ಸಮಯ ಸಮಯಕ್ಕೂ ಕೂಡ ಬದಲಾಗ್ತಾ ಇರ್ತಾರೆ. ಅದರಿಂದಾಗಿ ಶಾಸ್ತ್ರೋಕ್ತದಲ್ಲಿ ಹೇಳ್ತಕ್ಕಂಥ ಮನುಕುಲದಲ್ಲಿ ಯಾರು ಹುಟ್ಟುತ್ತಾರೆ, ಮನುಜರಾಗಿ ಇಲ್ಲಿ ಯಾರು ಹುಟ್ಟುತ್ತಾರೆ ಅಂಥವ್ರು ಯಾರು ಈ ಒಂದು ಮಾನವ ಜೀವನವನ್ನು ಪಡಿತಕ್ಕಂಥವ್ರು ಒಂದಲ್ಲ ಒಂದು ಟೈಮಲ್ಲಿ ಇಂದ್ರದೇವನ ಸ್ಥಾನವನ್ನು ಅಲಂಕರಿಸಿ ಬಂದಿದ್ದಾರೆ ಎಂಬುದಾಗಿ ವರ್ಣನೆ ಸಿಗುತ್ತೆ. ಅಂದರೆ ಲೆಕ್ಕ ಹಾಕೊಳ್ಳಿ, ಎಷ್ಟೊಂದು ದೀರ್ಘಕಾಲ ನಾವೆಲ್ಲ ಕೋಟಿ ಕೋಟಿ ಇದ್ದೀವಿ, ಯಾವ್ಯಾವ ದೇಶ, ಯಾವ್ಯಾವ ಭಾಷೆ, ಯಾವ್ಯಾವ ಜನ ಎಲ್ಲ ಒಂದೇನೆ. ಎಲ್ಲರೂ ಕೂಡ ಒಂದಲ್ಲ ಒಂದು ಟೈಮಲ್ಲಿ ಇಂದ್ರ ಆಗಿದ್ರು, ರಾಜನಾಗಿದ್ರು. ಅಂದರೆ ಎಂತಹ ಒಂದು ದೀರ್ಘಕಾಲ ಇದು, ದೀರ್ಘಕಾಲ ಪ್ರಯಾಣ ಇದು. ಅಯ್ಯೋ ಗಮನಿಸಿ. ಹಾಗಾಗಿ ಈ ವಿಶ್ವವನ್ನು ಅಳೆಯೋದು, ವಿಶ್ವದಲ್ಲಿನ ವಿಚಾರವನ್ನು ತಿಳಿಯೋದು, ಘಟನೆಗಳನ್ನು ಅರಿತಕ್ಕಂಥದ್ದು, ತಿಳಿತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಹಾಗಾಗಿ ಯಾವ ಒಂದು ಸಂದರ್ಭದಲ್ಲಿ ಇಂದ್ರದೇವ ಆ ಒಂದು ರಾಕ್ಷಸ ಸ್ಥಿತಿ ಮತ್ತು ಮಾನವ ಸ್ಥಿತಿ ಎಂಬತಕ್ಕಂಥದ್ದನ್ನು ಸೃಷ್ಟಿಯಲ್ಲಿ ನಿರ್ಮಾಣಗೊಂಡಿತ್ತು, ಎಲ್ಲ ಆತ್ಮಗಳೇ, ಜೀವಗಳೇ, ಗಮನಿಸಿ. ಹಾಗಾಗಿ ಮನುಷ್ಯವರ್ಗ ಮತ್ತು ದೈತ್ಯವರ್ಗ ಮತ್ತು ದೇವತಾ ವರ್ಗ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಗಿತ್ತು ಆ ಸಂದರ್ಭದಲ್ಲಿ ಒಂದು ಇಂದ್ರದೇವ, ಒಂದು ಇಂದ್ರದೇವ ಈ ಒಂದು ಇಂದ್ರಜಾಲವನ್ನು ಸೃಷ್ಟಿಯನ್ನು ಮಾಡ್ತಾರೆ. ಅವರ ಮಾಯಾ ವಿದ್ಯೆ ಜ್ಞಾನವನ್ನು ಅದರಲ್ಲಿ ಸಂಯೋಜನೆ ಮಾಡಿ ಇಟ್ಟಿರ್ತಾರೆ. ಅದು ಈಗ ಲಭ್ಯವಾಗೋದು ಅಂದರೆ ಅಂತಹ ಒಂದು ಸಕಾರಾತ್ಮಕವಾಗಿ ಇರ್ತಕ್ಕಂಥ ದೈವಿಕ ಶಕ್ತಿ ಇರ್ತಕ್ಕಂಥ ತಾಣಗಳಲ್ಲಿ ಈ ರೀತಿಯಾದಂಥ ಇಂದ್ರಜಾಲದಿಂದ ಈಗ ವಿಷಯಕ್ಕೆ ಬಂದ್ಬಿಡೋಣ ಇಲ್ಲಿಗೆ. ಅಂತಹ ಇಂದ್ರಜಾಲ ಲಭ್ಯ ಆದರೆ ನಿಜ ಇಂದ್ರಜಾಲ ಲಭ್ಯ ಆಗೋದು ಸಾಮಾನ್ಯರಿಗೆ ಸಿಗೋದಿಲ್ಲ. ಆ ದೈವಿಕ ಶಕ್ತಿ ಉಳ್ಳಂಥವರ ಜೊತೆ ದೈವಿಕ ಕಾಂಟ್ಯಾಕ್ಟ್ ಇರ್ತಕ್ಕಂಥವ್ರು, ಜನ್ಮ ಜನ್ಮದಿಂದ ಆ ಕಾರ್ಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಈಗ ನೀವು ನೋಡಿ, ರಾಜಕೀಯದಲ್ಲಿ ಯಾರಾದರೂ ಚೇಲಾಗಳಿದ್ರೆ ಅವರ ಜೊತೆಗೆ ಯಾರಾದರೂ ಬೇರೆಯವರು ಆಚರಣೆ ಕೆಲಸಗಳನ್ನು ಮಾಡ್ತಾ ಇದ್ರೆ ಕೆಲವರಿಗೆ ಚೇಲ ಅಂತ ಕರೀತಾರೆ. ಏಕೆಂದರೆ ಒಳ್ಳೇದು ತಪ್ಪು ಏನೂ ನೋಡೋದಿಲ್ಲ, ಅವ್ರು ಏನು ಹೇಳ್ತಾರೆ ಕೆಲಸ ಮಾಡಿಬಿಟ್ಟು ತನ್ನ ಕಾಲಿಗೆ ಮಳೆ ಹೊಡ್ಕೊಬಿಡ್ತಾರೆ, ಪಾಪಗಳನ್ನು ಕಟ್ಕೋತಾರೆ. ಅದಕ್ಕೆ ಅವರಿಗೆ ಚೇಲ ಅಂತ ಕರೀಲಾಗುತ್ತೆ. ಇನ್ನೊಬ್ರು ಹೇಳ್ದಂತ ಕೇಳಿದೆ ಕಾರ್ಯವನ್ನು ಅನುಸರಿಸಿ ಮಾಡ್ತಾರೆ, ಪಾಪ ಪುಣ್ಯ ಎರಡನ್ನೂ ಕೂಡ ನೋಡೋರು ಇರ್ತಾರೆ, ಅಂಥವ್ರು ಇರ್ತಾರೆ. ಹಾಗಾಗಿ ಆ ರೀತಿಯಾಗಿ ಅನುಕರಣೆಯನ್ನು ಸಕಾರಾತ್ಮಕವಾಗಿ ದೈವಿಕ ಶಕ್ತಿಯೊಂದಿಗೆ ಸಕಾರಾತ್ಮಕವಾಗಿ ಅನುಕರಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಜನ್ಮ ಜನ್ಮದಿಂದ ಮಾಯಾವಿದ್ಯೆ, ಜ್ಞಾನ, ಶಕ್ತಿ, ಸ್ಥಿತಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಈಗಲೂ ಕೂಡ ಮನುಕುಲದಲ್ಲಿ ಹುಟ್ಟಿದ್ರೆ ಅವರೊಂದಿಗೆ ಕಾಂಟ್ಯಾಕ್ಟ್ ಇರುತ್ತೆ. ಆ ರೀತಿಯಾಗಿ ವಿಚಾರಗಳನ್ನು ಕೊಡ್ತಾರೆ, ಆ ರೀತಿಯಾಗಿ ಜ್ಞಾನವನ್ನು ಕೊಡ್ತಾರೆ, ಆ ರೀತಿಯಾಗಿ ತಿಳುವಳಿಕೆ ಕೊಡ್ತಾರೆ, ಆ ರೀತಿಯಾಗಿ ಮಾಯಾವಿದ್ಯೆಗೆ ಅವಕಾಶ ಇರುತ್ತೆ, ಅನುಕೂಲ ಇರುತ್ತೆ, ಆ ಮಾಯಾವಿದ್ಯೆ ಮಾಯಾವಿದ್ಯೆ ಅವಶ್ಯಕತೆ ಕೂಡ ಇರುತ್ತೆ ಅಂತ ಸಂದರ್ಭಗಳು ನಿರ್ಮಾಣ ಆಗಿರುತ್ತೆ. ಅಂಥವ್ರಿಗೆ ಆ ಒಂದು ಕನೆಕ್ಟನ್ನು ಕೊಟ್ಟು ಆ ರೀತಿಯಾಗಿ ಒಂದು ಅನುಕೂಲವನ್ನು ಒದಗಿಸ್ಕೊಡ್ತಾರೆ. ಇದು ಇಂದ್ರಜಾಲ ಎಲ್ಲರಿಗೂ ಸಿಗೋದಿಲ್ಲ. ಅದರಿಂದಾಗಿ ಯಾರು ಕೂಡ ಬೂದಿ ಹಾಕಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ, ಅಂದರೆ ಮೋಸ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಈ ಇಂದ್ರಜಾಲ ಎಂಬತಕ್ಕಂಥದ್ದು ಏನಿದೆ ಇದು ದೈವಿಕ ಶಕ್ತಿಯನ್ನು ಉಳ್ಳಂಥದ್ದು. ಅದು ವಿಶೇಷವಾಗಿ ಒಬ್ಬ ಮನುಷ್ಯ ಬದುಕಿದ್ದೂ ಕೂಡ ಅವನು ಬದುಕಿಲ್ಲ ಅಂತ ತೋರಿಸ್ಬೋದು, ಒಬ್ಬ ಮನುಷ್ಯ ಮಾತನಾಡ್ತಾ ಇದ್ರೂ ಕೂಡ ಮಾತಾಡ್ತಾ ಇಲ್ಲ ಅಂತ ತೋರಿಸ್ಬೋದು, ಒಬ್ಬ ಮನುಷ್ಯ ಮಾತಾಡದೇ ಇದ್ರೂ ಕೂಡ ಮಾತಾಡ್ತಿದ್ದೇನೆ ಅನ್ಬೋದು. ಅಂದರೆ ಎಲ್ಲ ಮಾಯೆ, ವಾಸ್ತವವಾಗಿ ಯಾವುದೂ ಇರೋದಿಲ್ಲ, ಎಲ್ಲವೂ ಕೂಡ ಮಾಯೆ. ಯಾವ ಮನುಷ್ಯ ಸತ್ತೋಗಿರೋದಿಲ್ಲ, ಆದರೆ ಅವ್ನು ಸತ್ತೋಗಿದ್ದಾನೆ ಅಂತ ತೋರಿಸ್ಬೋದು. ಯಾವ ಆಚರಣೆಗಳೇನು ಘಟನೆಗಳು ನಡೀತಾ ಇದ್ದಾವೆ ಅವು ನಡೀತಾ ಇಲ್ಲ ಅಂತ ತೋರಿಸ್ಬೋದು, ಯಾವ್ದು ನಡೀತಾ ಇಲ್ಲ ಅದು ನಡೀತಾ ಇದೆ ಅಂತ ತೋರಿಸ್ಬೋದು. ಈ ರೀತಿಯಾದಂಥ ಒಂದು ಮಾಯಾವಿದ್ಯೆ, ರಾಕ್ಷಸರು ಆಗಿರ್ಬೋದು ಮಾಯಾವಿದ್ಯೆಯನ್ನು ಅನುಸರಿಸ್ತಾ ಇದ್ರು. ಒಂದು ಜಾಗದಲ್ಲೇ ನಿಂತ್ಕೊಂಡು ಅವ್ರದ್ದೇ ರೂಪವನ್ನು ಒಂದು ಒಂದು ಡಜನ್ ಶುರು ಮಾಡಿಬಿಡ್ತಾ ಇದ್ರು, ಒಂದು ಡಜನ್ ಪ್ರಕಟಗೊಳಿಸ್ಕೋತಾ ಇದ್ರು. ಅದ್ರಲ್ಲಿ ನಿಜ ಯಾವುದಿತ್ತು? ಬುದ್ಧಿವಂತರಾದವರು ಅಂತ ಸಂದರ್ಭದಲ್ಲಿ ಸೂರ್ಯದೇವನ ಬೆಳಕಿದ್ರೆ ಯಾವುದು ನಿಜ ದೇಹ ಅದರಲ್ಲಿ ಮಾತ್ರ ನೆರಳು ಬರುತ್ತೆ ಅಲ್ವಾ? ಮಾಯೆಯಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು ನೆರಳು ಬರೋದಿಲ್ಲ. ಇದು ಮಾಯಾವಿದ್ಯೆಯಲ್ಲಿ ಇರ್ತಕ್ಕಂತಹ ಒಂದು ಲಕ್ಷಣ. ಆ ಸಂದರ್ಭದಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರಕೃತಿಯ ಶಕ್ತಿಯನ್ನು ಬಳಸಿ, ಬೆಳಕಿನ ಶಕ್ತಿಯನ್ನು ಬಳಸಿ ಎಲ್ಲ ಮಾಯಾ ರಚಿತ ದೇಹಗಳ ಮೇಲೆ ಆ ಪ್ರತಿಫಲವನ್ನು ಹಾಕಿದಾಗ ಯಾವ ಛಾಯೆಗಳಲ್ಲಿ ಬೆಳಕು ಬರ್ತಾ ಇರಲಿಲ್ಲ, ಅವೆಲ್ಲ ಮಾಯಾ ದೇಹಗಳು ಯಾವುದರಲ್ಲಿ ನೆರಳು ಬರ್ತಾ ಇತ್ತು, ಬೆಳಕು ಅಲ್ಲ ನೆರಳು ಬರ್ತಾ ಇತ್ತು, ಆ ದೇಹ ಮಾತ್ರ ನಿಜವಾದದ್ದು. ಯಾವ ದೇಹಕ್ಕೆ ನೆರಳು ಬರ್ತಾ ಇರಲಿಲ್ಲ ಅವೆಲ್ಲ ಮಾಯೆಗಳು. ಈ ರೀತಿಯಾಗಿ ಮಾಯಾವಿದ್ಯೆಗೆ ತದ್ವಿರುದ್ಧವಾದಂಥ ಮಾಯಾವಿದ್ಯೆಯನ್ನು ಪ್ರಯೋಗ ಮಾಡಿ ಆ ಖಂಡನೆಯನ್ನು ಮಾಡ್ತಾ ಇದ್ರು. ಅಂದರೆ ಆ ದುಷ್ಟ ಜನ ಯಾರೇ, ದುಷ್ಟ ಜನ ಅಥವಾ ದೈತ್ಯ ಯಾರಿದ್ರು ಅವರನ್ನು ನಷ್ಟಗೊಳಿಸ್ತಾ ಇದ್ರು. ಇದು ಮಾಯಾವಿದ್ಯೆ. ಈ ರೀತಿಯಾಗಿ ಇರ್ತಕ್ಕಂತಹ ಒಂದು ದೈವಿಕ ಶಕ್ತಿ, ದಿವ್ಯ ಶಕ್ತಿ ಸಾಮಾನ್ಯವಾಗಿ ಎಲ್ಲರಿಗೂ ಲಭ್ಯ ಆಗುವುದಿಲ್ಲ. ಈ ರೀತಿಯಾದಂಥ ಮಾಯಾವಿದ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಗಮನಿಸುವುದಾದರೆ ಈ ಇಂದ್ರಜಾಲಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಇಂದ್ರಜಾಲವನ್ನು ಪಡೆದುಕೊಳ್ತಕ್ಕಂಥದ್ದು ಅದು ಸರಳ ಮಾತು, ಸುಲಭ ಮಾತು ಅಲ್ಲ. ಬದಲಿಗೆ ಹಿಂದಿಲಿಂದ ಬಂದಿದ್ರೆ ಆ ರೀತಿಯಾಗಿ ಆಚರಣೆ ಇದ್ರೆ, ಆ ರೀತಿಯಾಗಿ ರಕ್ಷಣೆ ಇದ್ರೆ, ಆ ರೀತಿಯಾಗಿ ಗುರುವಿನ ಬಲ ಇದ್ರೆ, ಆ ರೀತಿಯಾಗಿ ದೈವದ ಬಲ ಇದ್ರೆ, ಅದನ್ನು ಆಚರಣೆ ಮಾಡ್ತಕ್ಕಂಥ ಶಕ್ತಿ ಇದ್ರೆ ನಿಮಗೆ ಬಂದ ತಕ್ಷಣ ನಿಮಗೆ ಸುಮ್ಮನಾಗೋದಿಲ್ಲ. ಭೂತಪೇತಗಳು ಹಾವಳಿ ಆಗ್ತವೆ, ಮಾಯಾವಿಗಳು ಹಾವಳಿ ಆಗ್ತಾರೆ, ತಾಂತ್ರಿಕತೆಗಳು ನಿಮ್ಮ ಮೇಲೆ ಜರುಗ್ತವೆ, ಪೈಪೋಟಿಗಳು ನಡೀತಾವೆ, ಯಾರು ಏನು ಮಾಡ್ತಾರೆ ನೋಡೋಣ ಅಂತ ನಡೀತಾವೆ. ಸೂಕ್ಷ್ಮ ಲೋಕದಲ್ಲೂ ಕೂಡ ಅವ್ರೇನು ಸುಮ್ಮನೆ ಕೂತಿರೋದಿಲ್ಲ. ಈಗ ಹೇಳ್ತಾರೆ ಭೂಮಿ ಮೇಲೆ ಅವ್ರೇನು ಕಡಲೆಪುರಿ ತಿಂತಾ ಇದ್ದಾರಾ ಅಂತ ಕೂತ್ಕೊಂಡೇನು ಸುಮ್ಮನೆ ತಿಂತಾ ಕೂತಿದ್ದಾರಾ? ಆ ರೀತಿಯಾಗಲ್ಲ. ಈಗ ಈ ಜೈವಿಕ ಲೋಕ ಅಂದರೆ ಈ ಭೌತಿಕ ಲೋಕದ ಜನ ಹೇಗೆ ಕಾರ್ಯವನ್ನು ಮಾಡ್ತಾ ಇದ್ದಾರೋ ಹಾಗೆ ಸೂಕ್ಷ್ಮ ಲೋಕದವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಸಕಾರಾತ್ಮಕವಾಗಿರ್ತಾರೆ, ನಕಾರಾತ್ಮಕವಾಗಿ. ಯಾರು ಕೂಡ ನಿದ್ದೆಯನ್ನು ಮಾಡ್ತಾ ಇಲ್ಲ.
ಸದಾಕಾಲ ಅವ್ರ ಪಾಡಿಗೆ ಅವ್ರು ಇರ್ತಾ ಇಲ್ಲ, ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಶಕ್ತಿ ಲಭ್ಯ ಆದರೆ ಮನುಷ್ಯರಿಗೆ ಇದು ತಿಳುವಳಿಕೆ ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಈ ಶಕ್ತಿ ಲಭ್ಯ ಆದರೆ ನಿಮಗೆ ಬರೀ ಅಮ ಅನುಕೂಲಗಳೇ ಸಿಗೋದಿಲ್ಲ. ಇದರಲ್ಲಿ ಇಪ್ಪತ್ತೈದು ಪ್ರತಿಶತ ನಿಮಗೆ ಅನುಕೂಲ ಇದ್ರೆ ಎಪ್ಪತ್ತೈದು ಪ್ರತಿಶತ ನಿಮ್ಮನ್ನು ನುಂಗುವಂಥ ಮಾಯೆಗಳು, ಆ ಪ್ರಪಂಚ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಅದರಿಂದಾಗಿ ಇದೊಂದು ದೈವಿಕ ಶಕ್ತಿ, ಯಾರಿಗೆ ಯೋಗ್ಯತೆ ಇರುತ್ತೆ ಅವರೇ ಧಾರಣೆಯನ್ನು ಮಾಡಲಿಕ್ಕೆ ಸಾಧ್ಯ. ಕುದಿಯುವ ಉಕ್ಕಿನಿಂದ ಕೊತ ಕೊತ ಸದಾ ಕುದಿಯುವಂಥ ಲಕ್ಷಣವನ್ನು ಹೊಂದಿರತಕ್ಕಂಥ ಉಂಗುರವನ್ನು ಮಾಡಿಕೊಂಡು ಮನುಷ್ಯ ಧಾರಣೆ ಮಾಡಲಾರನು. ಮನುಷ್ಯನ ದೇಹ ಪಂಚತತ್ವದಿಂದ ಕೂಡಿರ್ತಕ್ಕಂಥದ್ದು, ಭೂತತ್ವ ಜಲತತ್ವದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಇದು ಸುಡುತ್ತೆ, ನಶಿಸುತ್ತೆ. ಹಾಗಾಗಿ ಉಕ್ಕಿನಿಂದ ಕೂಡಿರುವ ಉಂಗುರವನ್ನು ಧಾರಣೆ ಮಾಡಲು ಅಗ್ನಿತತ್ವವನ್ನು ಹೊಂದಿರುವ ಮನುಷ್ಯನಾಗಬೇಕೇ ವಿನ ಸಾಮಾನ್ಯ ದೇಹಕ್ಕಾಗದು. ಹಾಗೆಯೇ ಇಂದ್ರಜಾಲವೂ ಕೂಡ, ಅದನ್ನು ನಾವು ಮಂತ್ರವನ್ನು ಹೇಳ್ತೀವಿ, ನಾವು ಪಡ್ಕೋತೀವಿ, ಅನುಕೂಲವನ್ನು ಹೇಳ್ತೀವಿ. ನಿಮ್ಗೆ ಅನುಕೂಲ ಮಾತ್ರ ಅಲ್ಲ, ಇಪ್ಪತ್ತೈದು ಪ್ರತಿಶತ ಅನುಕೂಲ ಇದ್ದರೆ ಎಪ್ಪತ್ತೈದು ಪ್ರತಿಶತ ಮಾಯಾ ಪ್ರಪಂಚ ನಿರ್ಮಾಣ ಆಗುತ್ತೆ ನಿಮಗೆ. ನೀವು ಅದರಿಂದ ಹೊರಗಡೆ ಬರ್ಲಿಕ್ಕಾಗೋದಿಲ್ಲ. ಆ ಒಂದು ಇಂದ್ರಜಾಲ ಇದ್ದಂಥ ಪಕ್ಷದಲ್ಲಿ ಭೂತ ಪೇತಗಳು, ಸಕಾರಾತ್ಮಕ ಶಕ್ತಿಗಳು ಎಲ್ಲ ಕೂಡ ಆಕರ್ಷಿತ ಆಗ್ತಾರೆ. ಸಕಾರಾತ್ಮಕ ಶಕ್ತಿಗಳಿಂದ ಹಾನಿಯಾಗೋದಿಲ್ಲ, ಅದ್ರ ಭೂತ ಪೇತ ಇತ್ಯಾದಿ ಶಕ್ತಿಗಳೇನಿದಾವೆ ಅದನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮನ್ನು ಇರ್ಲಿಕ್ಕೆ ಬಿಡೋದಿಲ್ಲ. ಯಾರು ಇದನ್ನ ಇಟ್ಕೊಂಡಿರ್ತಾರೆ ಬೇಕಾದ್ರೆ ಅವ್ರನ್ನ ಸ್ವಲ್ಪ ದೂರದಿಂದ ನೋಡಿ ಹತ್ರಕ್ಕೆ ಹೋಗ್ಬಿಡಿ, ಯಾಕೆಂದ್ರೆ ಅವ್ರ ಹತ್ರ ಆಲ್ರೆಡಿ ಪ್ರವೇಶ ಮಾಡಿಬಿಟ್ಟಿರ್ತಾರೆ. ಎಂತಿಂಥವ್ರೋ ಪ್ರವೇಶ ಮಾಡಿಬಿಟ್ಟಿರ್ತಾರೆ, ಗುಪ್ತವಾಗಿರ್ತಾರೆ, ಮರದಲ್ಲಿರ್ತಾರೆ, ಗಿಡದಲ್ಲಿರ್ತಾರೆ, ಗೋಡೆಯಲ್ಲಿರ್ತಾರೆ, ಮನೆಯಲ್ಲಿರ್ತಾರೆ, ಅವ್ರ ಮನುಷ್ಯರಲ್ಲಿರ್ತಾರೆ, ಅವ್ರ ಜೀವನದಲ್ಲಿರ್ತಾರೆ, ಅವ್ರು ಮಾಡ್ತಕ್ಕಂಥ ಕೃಷಿನಲ್ಲಿರ್ತಾರೆ, ವ್ಯಾಪಾರದಲ್ಲಿರ್ತಾರೆ, ಅವರ ಆಚರಣೆಯಲ್ಲಿರ್ತಾರೆ, ಅವ್ರ ಮಾತಲ್ಲಿರ್ತಾರೆ, ಅವ್ರ ನಡೆಯಲ್ಲಿರ್ತಾರೆ, ಅವ್ರ ನುಡಿಯಲ್ಲಿರ್ತಾರೆ. ಅವ್ರು ಎಲ್ಲೆಲ್ಲಿ ಇರೋದಿಲ್ಲ ಅನ್ನೋಂಗೆ ಇಲ್ಲ. ಈ ರೀತಿಯಾಗಿ ಇಂದ್ರಜಾಲವನ್ನು ಯಾರು ಇಟ್ಕೊಂಡಿರ್ತಾರೆ, ಇಪ್ಪತ್ತೈದು ಪ್ರತಿಶತ ಅನುಕೂಲ ಇದ್ರೆ ಎಪ್ಪತ್ತೈದು ಪ್ರತಿಶತ ಅವರಿಗೆ ಹಾನಿಯಾಗ್ತಾ ಇರುತ್ತೆ. ಆದರೆ ಯಾರು ಸಕ್ಷಮ ಇದ್ದಾರೆ, ಯಾರು ದೈವದ ಬಲ ಇದೆ, ಗುರುವಿನ ಬಲ ಇದೆ, ಆ ಮಾಯಾ ವಿದ್ಯೆಗೂ ಕೂಡ ಉತ್ತರವನ್ನು ಕೊಡ್ತಕ್ಕಂತಹ ದೈವಿಕ ಶಕ್ತಿ ಮತ್ತು ಆ ಮಾಯೆಯ ಶಕ್ತಿ ಎಂಬತಕ್ಕಂಥದ್ದು ಇದೆ, ಅವರಿಗೆ ಏನು ಈ ರೀತಿಯಾದಂಥ ಬಾಧೆಗಳಾಗೋದಿಲ್ಲ. ಅವರಿಗೆ ಲಭ್ಯ ಆಗಬೇಕು ಅಂದರೆ ದೈವಿಕ ಕೃಪೆ, ದೈವಿಕ ಅನುಗ್ರಹ, ಆ ಗುರುವಿನ ಬಲ ಎಂಬತಕ್ಕಂಥದ್ದು ಹಿಂಬದಿಯಿಂದ ಇದ್ದು ಆ ರೀತಿಯಾಗಿ ಅವರಿಗೆ ಆ ಒಂದು ಇಂದ್ರಜಾಲವನ್ನು ಈ ಒಂದು ಕೊಡ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ಯಾರು ಟಿ ವಿನಲ್ಲಿ ನೋಡೋದು, ವಿಡಿಯೋದಲ್ಲಿ ನೋಡೋದು, ಆ ಜನರಲ್ಲಿ ನೋಡೋದು, ಅಲ್ ಅಲ್ಪ ಸ್ವಲ್ಪ ತಿಳಿದಿರ್ತಕ್ಕಂಥ ಜನಗಳು ಏನು ಸಾಧನೆ ಮಾಡ್ಲಿಕ್ಕೆ ಹೋಗ್ತಾರೆ, ತಂತ್ರ ಕಲಿಯಕ್ಕೆ ಹೋಗ್ತಾರೆ, ಮಂತ್ರ ಕಲಿಯಕ್ಕೆ ಹೋಗ್ತಾರೆ, ಯಂತ್ರ ಅದ್ರ ಬಗ್ಗೆ ತಿಳಿಲಿಕ್ಕೆ ಹೋಗ್ತಾರೆ, ಯಾವುದೋ ಮಾಯಾ ವಿದ್ಯೆ ಕಲೀಲಿಕ್ಕೆ ಹೋಗ್ತಾರೆ. ಇಂತಹ ಜನಗಳಲ್ಲಿ ಅಲ್ಪ ಬುದ್ಧಿ ಮಹಾಗರ್ವಿ. ಗಮನಿಸಿ, ಪೂರ್ಣ ಬುದ್ಧಿ ಹಾಳು ಮಾಡೋದಿಲ್ಲ ಮನುಷ್ಯನನ್ನ, ಪೂರ್ಣ ಜ್ಞಾನ ಒಬ್ಬ ಮನುಷ್ಯನನ್ನು ಹಾಳು ಮಾಡೋದಿಲ್ಲ. ಆದರೆ ಅಲ್ಪ ಜ್ಞಾನ, ಅಲ್ಪ ಬುದ್ಧಿ ಎಂಬತಕ್ಕಂಥದ್ದು ಮಹಾಗರ್ವಿ, ಅಹಂಕಾರವನ್ನು ತರುತ್ತೆ, ಮನುಷ್ಯನನ್ನು ಹಾಳು ಮಾಡುತ್ತೆ. ಅದರಿಂದಾಗಿ ಇಂದ್ರಜಾಲದ ಹಿಂದೆ ಹೋಗಬೇಡಿ, ಬದಲಿಗೆ ಇಂದ್ರಜಾಲದ ದೇವತೆ ಜಗನ್ಮಾತೆ ಆದಿಪರಾಶಕ್ತಿಯನ್ನು ಆರಾಧಿಸಿ. ಅವಳು ಸಂಪೂರ್ಣಳು, ಅವಳು ಸರ್ವಶಕ್ತಳು, ಅವಳು ಸರ್ವಂತರ್ಯಾಮಿ, ಅವಳು ಸರ್ವತ್ರದಲ್ಲೂ ಕೂಡ ವ್ಯಾಪ್ತವಾಗಿ ಇರ್ತಕ್ಕಂಥಳು, ಸರ್ವಜ್ಞಾನವನ್ನು, ಸರ್ವಶಕ್ತಿಯನ್ನು, ನೀವು ಬಯಸಿದಂಥ ಅಕ್ಷರ ಅಕ್ಷಯ ಪಾತ್ರೆಯನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಇಂದ್ರಜಾಲದಲ್ಲಿ ಮೋಸ ಹೋಗ್ತಕ್ಕಂಥದ್ದು ಇದೆ, ಮಾಯೆಗೆ ಒಳಗಾಗ್ತಕ್ಕಂಥದ್ದಿದೆ, ಆತ್ಮಗಳ ಪ್ರಪಂಚಕ್ಕೆ ಗುರಿಯಾಗ್ತಕ್ಕಂಥದ್ದಿದೆ, ಹಾನಿಕಾರಕವಾಗಿ ಹೋಗ್ತಕ್ಕಂಥದ್ದಿದೆ. ನಿಮ್ಮ ಜೀವ ನಿಮಗೆ ಅಮೂಲ್ಯವಾದದ್ದು. ಈ ಮಾನವ ಜನ್ಮ ನಿಮಗೆ ಹಲವು ಶ್ರಮಗಳ ನಂತರ ದೊರಕಿರ್ತಕ್ಕಂಥದ್ದು. ಅದರಿಂದಾಗಿ ಅಂತ ಇಂತಹ ಜನ್ಮವನ್ನು ವಿಪರೀತ ಆಚರಣೆಗಳಿಗೆ ಒಳಪಡಿಸಿ ಅದನ್ನು ಹಾನಿಗೆ ಬಾಧೆಗೆ ಒಳಪಡಿಸ್ಕೋಬೇಡಿ. ಗಮನಿಸಿ, ಆ ಒಂದು ಇಂದ್ರಜಾಲದ ದೇವತೆ ಈಗಲೂ ಇರ್ತಕ್ಕಂಥ ಇಂದ್ರದೇವನನ್ನು ಆರಾಧನೆ ಮಾಡಿ, ಈಗಲೂ ಇರ್ತಕ್ಕಂಥ ದೈವಶಕ್ತಿಯನ್ನು ಆರಾಧನೆ ಮಾಡಿ, ಅವರೇ ಕೊಡ್ತಾರೆ. ಅಕ್ಷಯ ಪಾತ್ರೆಯಲ್ಲಿ ಏನೇನು ಪ್ರಕಟ ಆಗುತ್ತೆ ಅದನ್ನು ಅವರೇ ಕೊಡ್ತಾರೆ. ಹಾಗಾಗಿ ದೈವಶಕ್ತಿಯನ್ನು ಆರಾಧಿಸ್ತಕ್ಕಂಥದ್ದು, ದೈವಶಕ್ತಿಯನ್ನು ಒಂದು ಪ್ರೀತಿಸ್ತಕ್ಕಂಥದ್ದು, ದೈವಶಕ್ತಿಯಲ್ಲಿ ನೀವು ತನು ಮನ ಒಂದು ಸಮರ್ಪಣೆಯನ್ನು ಮಾಡ್ತಕ್ಕಂಥ, ಕಾಯ ವಾಚ ಮನಸ್ಸ ಸಮರ್ಪಣೆಯನ್ನು ನೀವು ಮಾಡ್ಕೊಳ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ಸಕಾರಾತ್ಮಕತೆ, ನಿಮ್ಮ ಇಷ್ಟಾರ್ಥಗಳೇನಿರ್ತವೆ ಅದೆಲ್ಲವನ್ನು ಕೂಡ ಪೂರ್ತಿ ಮಾಡುತ್ತೆ. ಆದರೆ ಗೊತ್ತಿಲ್ಲದೆ ಇಂದ್ರಜಾಲಕ್ಕೆ ಹುಡ್ಕೋದಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅದು ಯಾರಿಗೂ ಸಿಗೋದಿಲ್ಲ, ಆ ರೀತಿಯಾಗಿ ಸಿಗೋದಿಲ್ಲ. ದೈವಿಕ ರಚನೆ ಇದು ಅಷ್ಟು ಸುಲಭವಾಗಿ ದೈವಿಕ ಶಕ್ತಿಗಳು ಕೂಡ ಇಡೀ ಪ್ರಪಂಚವನ್ನು ಆಳ್ತಾ ಇದ್ದಾರೆ. ಇಂದ್ರದೇವ ಆ ಮಳೆ ಆಗಲಿ, ಬೆಳೆ ಆಗಲಿ, ಒಂದು ಬೇಸಿಗೆ ಆಗಲಿ, ಇದನ್ನೆಲ್ಲ ಕೂಡ ನಿಯಾಮಕನಾಗಿ ನೋಡ್ಕೋತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಕ್ಷೇತ್ರದಲ್ಲೂ, ಪ್ರತಿ ಜಾಗದಲ್ಲೂ ದೈವಿಕ ಶಕ್ತಿಗಳಿದ್ದಾವೆ, ಸಕಾರಾತ್ಮಕ ಶಕ್ತಿಗಳಿದ್ದಾವೆ. ಅವ್ರು ಯಾರ್ಯಾರಿಗೂ ಕೂಡ ಕಲ್ಪಿಸೋದಿಲ್ಲ. ಹಾಗಾಗಿ ಆತ್ಮಗಳು ಯಾವ ಒಳ್ಳೆ ಜೀವ ಇರ್ತವೆ ಅವುಗಳನ್ನು ಬಲಿ ಪಡೆಯಲು, ಅವುಗಳನ್ನು ತೊಂದರೆಗೊಳಪಡಿಸಲು, ಅವುಗಳಿಗೆ ಕುಕರ್ಮ ರಚನೆ ಮಾಡಿ ಅವುಗಳನ್ನು ಬಾಧೆಗೊಳಪಡಿಸಲು, ತಮ್ಮ ಗುಂಪಿಗೆ ಸೇರಿಸ್ಕೊಳ್ಳಲು ಹವಣಿಸ್ತಾ ಇರ್ತವೆ. ಈ ರೀತಿಯಾದಂತಹ ಒಂದು ಪುಸಲಾಯಿಸ್ತಕ್ಕಂಥದ್ದು, ಹಣ ಪಡಿಬೋದು, ಶಕ್ತಿ ಪಡಿಬೋದು, ಆ ಒಂದು ಸ್ಥಾನ ಪಡ್ಕೋಬೋದು, ಇಷ್ಟಾರ್ಥಗಳನ್ನು ಪೂರ್ತಿ ಮಾಡ್ಕೋಬೋದು, ಆ ಚಿನ್ನದ ಮಳೆ ತಗೋಬೋದು, ಚಿನ್ನದ ನಾಣ್ಯ ತಗೋಬೋದು, ಬೆಳ್ಳಿ ಸಂಪಾದನೆ ಮಾಡ್ಬೋದು, ಬೆಳ್ಳಿ ಪ್ರಕಟ ಮಾಡ್ಬೋದು, ಮಾಯೆಯ ಆಧಾರದ ಮೇಲೆ ಏನು ಬೇಕಾದರೂ ಕಾರ್ಯ ಮಾಡ್ಬೋದು. ಈ ರೀತಿಯಾದಂಥ ಬೇಡದ ವಿಚಾರಗಳೆಲ್ಲವನ್ನು ಕೂಡ ಪುಸಲಾಯಿಸ್ತಾವೆ. ಗಮನಿಸಿ, ಇದು ಒಂದು ರೀತಿಯಾಗಿ ಕ್ರಿಮಿನಲ್ ಒಂದು ಏನು ಹೇಳ್ತಾರೆ ಐಡಿಯಾ ಅಂತ ಏನು ಹೇಳ್ತಾರೆ, ಆ ರೀತಿಯಾಗಿ ಒಂದು ಕ್ರಿಮಿನಲ್ ಅಪರಾಧಿಕ ಸಂಚು ಇದು. ಅದರಿಂದಾಗಿ ಈ ಸಂಚಿನಿಂದ ಮುಕ್ತರಾಗಿ ಭಗವಂತ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಕಾರಾತ್ಮಕವಾಗಿ ಆಚರಣೆಯನ್ನು ಮಾಡಿಕೊಂಡು, ದೈವ ಉಪಾಸನೆಯನ್ನು ಮಾಡಿಕೊಂಡು, ನಿಮ್ಮ ಮನೆ ದೈವ, ಕುಲದೈವ, ಇಷ್ಟದೈವದ ಪ್ರಾರ್ಥನೆಯನ್ನು ನೀವು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಏನಾದರೂ ಪಡೀರಿ. ಅದನ್ನು ವಿನ ಈ ಮಾಯಾವಿದ್ಯೆ, ಮಾಯಾ ಶಕ್ತಿಯ ಅವತಾರ ಅಥವಾ ಮೂಲ ಈ ಇಂದ್ರಜಾಲದ ಹಿಂದೆ ಹೋಗಬೇಡಿ. ಯಾರ್ಯಾರಿಗೂ ಕೂಡ ಅಷ್ಟು ಸುಲಭವಾಗಿದ್ದು ದೊರಕಿರೋದಿಲ್ಲ. ಯಾರಿಗೆ ದೊರಕಿರುತ್ತೆ ಅವರು ಸಾಮಾಜಿಕವಾಗಿ ಇದನ್ನು ಹಂಚ್ತಕ್ಕಂಥ ಕಾರ್ಯವನ್ನು ಮಾಡೋದಿಲ್ಲ. ಎಲ್ಲೂ ಕೂಡ ಹಣ ತಗೊಂಡು ಮಾರಾಟವನ್ನು ಕೂಡ ಮಾಡೋದಿಲ್ಲ. ಯಾಕೆಂದರೆ ದೈವಿಕ ಆಶೀರ್ವಾದ ಎಂಬತಕ್ಕಂಥದ್ದು ಯಾರಿಗೆ ಪ್ರಾಪ್ತಿಯಾಗಿರುತ್ತೆ ಅವರು ಎಲ್ಲ ರೀತಿಯಾದಂಥ ಚೌಕಟ್ಟಲ್ಲಿ ಬಂದಿಯಾಗಿರ್ತಾರೆ, ಧಾರ್ಮಿಕವಾಗಿ ನಡೀತಾರೆ, ಸತ್ಯವಾಗಿ ನಡೀತಾರೆ, ಪ್ರಾಮಾಣಿಕವಾಗಿರ್ತಾರೆ, ನ್ಯಾಯವಾಗಿರ್ತಾರೆ. ಅವರು ಕಂಡು ಕಂಡಲ್ಲಿ ಜೀವಗಳಿಗೆ ಯಾವುದು ಶಕ್ತಿ ಇಲ್ಲ. ಒಂದು ಮನುಷ್ಯನಿಗೆ ನಲವತ್ತು ಕೆ ಜಿ ಭಾರವನ್ನು ಎತ್ತತಕ್ಕಂತಹ ಸಕ್ಷಮ ಸ್ಥಿತಿ ಇದ್ದರೆ ಆ ಮನುಷ್ಯನಿಗೆ ಎಂಬತ್ತು ಕೆ ಜಿಯನ್ನು ಹೊರಿಸ್ಲಿಕ್ಕೆ ಹೋಗೋದಿಲ್ಲ ಬುದ್ಧಿವಂತರು. ದಡ್ರು ಮಾತ್ರ ಆ ರೀತಿಯಾಗಿ ಕೊಡ್ತಾರೆ, ಆ ರೀತಿಯಾಗಿ ಆ ಕಾರ್ಯವನ್ನು ಮಾಡಿಸ್ತಾರೆ. ಇದರಿಂದಾಗಿ ಜೀವಕ್ಕೆ ಹಾನಿಯಾಗುತ್ತೆ ಅಂತ ಆಲೋಚನೆಯನ್ನು ಯೋ ಯೋಗ್ಯ ಮತ್ತು ಬುದ್ಧಿವಂತರ ಆಲೋಚನೆ ಮಾಡ್ತಾರೆ, ದಡ್ರು ಆಲೋಚನೆ ಮಾಡೋದಿಲ್ಲ. ಹಾಗಾಗಿ ಇಂದ್ರಜಾಲ ನಮಗಿದೆ, ನಾವು ನಿಮಗೆ ಮಾರಾಟ ಮಾಡ್ತೀವಿ, ತಗೊಳ್ಳಿ, ನಾವು ಕೊಡ್ತೀವಿ, ಈ ರೀತಿಯಾಗಿ ಯಾರು ಹೇಳ್ತಾರೆ ಅವರು ನಿಜವಾದಂತಹ ದೈವಿಕ ಭಕ್ತರು ಅಲ್ಲ. ಆ ಒಂದು ದೈವಿಕ ಶಕ್ತಿ ಎಂಬತಕ್ಕಂಥದ್ದು, ಮಾಯೆ ಎಂಬತಕ್ಕಂಥದ್ದೇನಿದೆ, ದೈವಿಕ ಶಕ್ತಿ ಎಂಬತಕ್ಕಂಥದ್ದೇನಿದೆ, ಅದು ಸಕಾರಾತ್ಮಕ ಕಾರ್ಯಗಳಿಗೆ ವಿನಃ ಕಂಡು ಕಂಡವರಿಂದ ಹಣ ತಗೊಂಡು ಅದನ್ನು ಉಪ ಮಾರಾಟವನ್ನು ಮಾಡಲಿಕ್ಕೆ ಇರೋದಿಲ್ಲ. ಆ ರೀತಿಯಾಗಿ ಯಾವುದೇ ದೈವಿಕ ಶಕ್ತಿ ಅನುಗ್ರಹವನ್ನು ಕೊಡೋದಿಲ್ಲ. ಬದಲಿಗೆ ಭಗವಂತನನ್ನು ಉಪಾಸನೆಯನ್ನು ಮಾಡಿ ನೀವು ಯೋಗ್ಯರಾಗಿ ಭಗವಂತನಿಂದಾನೇ ಪಡ್ಕೊಳ್ಳಿ ಅಂತ ಮಾರ್ಗದರ್ಶನವನ್ನು ಕೊಡ್ತಾರೆ ಹೊರತು ಈ ಒಂದು ವಿಧಾನವನ್ನು ವ್ಯಾಪಾರವನ್ನಾಗಿ ಮಾಡೋದಿಲ್ಲ. ಅದರಿಂದಾಗಿ ವ್ಯಾಪಾರದ ಮೂಲಕ ಏನಾದರೂ ನಿಮಗೆ ಲಭ್ಯ ಆಗುತ್ತೆ ಅಂದರೆ ಗಮನಿಸಿ. ಆ ರೀತಿಯಾದಂತಹ ಅನುಗ್ರಹ ಕೃಪೆ ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಒಳ್ಳೆಯವರಿಗೆ ಸಿಗೋದಿಲ್ಲ. ಒಳ್ಳೆಯವರಿಗೆ ಸಿಕ್ಕಿದ್ರೆ ಅದಕ್ಕೆ ದೈವಿಕ ಬಲ, ದೈವಿಕ ಉಪಾಸನೆ, ಗುರುಗಳ ಬಲ, ಮಾರ್ಗದರ್ಶನ, ಒಂದು ದೈವದ ಸಂಕೇತ, ಈ ಮೂಲಕ ಯಾರು ಸಕಾರಾತ್ಮಕ ಇರ್ತಾರೆ ಅವರಿಗೆ ಲಭ್ಯ ಆಗಿರುತ್ತೆ, ಅವರಿಂದ ನಿಮಗೆ ದೊರಕಿಸ್ಕೊಡ್ತಕ್ಕಂಥ ಕಾರ್ಯ ಆಗುತ್ತೆ ವಿನ ಪ್ರಪಂಚದಿಂದ ಮೋಸದಿಂದ ಹಣ ಕೊಟ್ಟು ಯಾವುದಾದ್ರು ಪಿತೂರಿ ಅಥವಾ ತಂತ್ರ ಮಾಡಿ ವಶೀಕರಣ ಮಾಡಿಕೊಂಡು ಅಥವಾ ಅದನ್ನು ಹುಡುಕ್ತಕ್ಕಂಥ ಸಾಧನೆಗಳನ್ನು ಮಾಡಿಕೊಂಡು ಅದನ್ನು ಕಂಡುಹಿಡಿತಕ್ಕಂಥದ್ದನ್ನು ಮಾಡಿಕೊಂಡು ಮಾಯವನ್ನು ಮಾಡೋದು ಅಥವಾ ಪ್ರಕಟ ಮಾಡೋದು, ಇಂಥ ವಿಧಾನದಿಂದ ಆ ಒಂದು ಶಕ್ತಿ ಸಕಾರಾತ್ಮಕವಾಗಿ ಲಭ್ಯವಾಗುವಂತಹದ್ದು ಖಂಡಿತ ಅಲ್ಲ. ಒಳ್ಳೆಯವರು ಅಷ್ಟು ಸುಲಭವಾಗಿ ಕೊಡೋದಿಲ್ಲ. ದೈವ ಮಾರ್ಗದರ್ಶನ ಇದ್ದರೆ ಅವರೇ ನಿಮ್ಮನ್ನು ಆ ಸ್ವಪ್ನದ ಮುಖೇನ ಸಂಪರ್ಕಿಸಿ ಇಲ್ಲಿದೆ ಹೀಗೆ ತಗೋ, ಹೀಗೆ ಬಾ, ಈ ರೀತಿಯಾಗಿ ಎಲ್ಲ ಕಾರ್ಯಾವಳಿಗಳನ್ನು ಮಾಡ್ತಾರೆ, ಹೇಳ್ತಾರೆ. ಅಷ್ಟು ದೈವಿಕ ಸಂಪತ್ತು ಅವರಿಗಿದ್ದಂತಹ ಪಕ್ಷದಲ್ಲಿ ಈ ಇಂದ್ರಜಾಲ ಎಂಬತಕ್ಕಂಥ ಪ್ರಾಪ್ತಿಯಾಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ಇಂದ್ರದೇವ ತನ್ನ ವಿದ್ಯೆ, ತನ್ನ ಶಕ್ತಿಯನ್ನು ಸುಲಭವಾಗಿ ಎಲ್ಲರ ಕೈಗೂ ಸಿಗುವಂತೆ ಮಾಡೋದಿಲ್ಲ. ಗಮನಿಸಿ, ದೈವ ಉಪಾಸನೆಯಿಂದ ಸಕಾರಾತ್ಮಕತೆಯನ್ನು ಪಡೆಯಬಹುದೇ ವಿನ ಕುಟಿಲತೆಯಿಂದ ಅಥವಾ ಸರಳ ಮಾರ್ಗದಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆ ಸರಳ ಮಾರ್ಗ ಅಂತ, ಏಕೈಕ ಮಾರ್ಗ ಅಂತ ಇದ್ದರೆ ಅದು ಭಗವಂತನ ಉಪಾಸನೆ, ಧಾರ್ಮಿಕವಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಆ ಒಂದು ಶುದ್ಧತೆ ಸಕಾರಾತ್ಮಕತೆಯನ್ನು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದೇ ವಿನ ಯಾವುದೇ ಕುಟಿಲ ಮಾರ್ಗದಿಂದ ಅಥವಾ ಯಾವುದೋ ಒಂದು ಶಾರ್ಟ್ ಕಟ್ ಅಂತ ಏನು ಹೇಳ್ತೇವೆ ಆ ಮಾರ್ಗದಿಂದ ಯಾವುದನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಲ್ಲಿರ್ತಕ್ಕಂಥದ್ದೆಲ್ಲ ದೈವಿಕ ರಚನೆ, ದೈವವೇ ಕೊಡ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಲೆಕ್ಕಾಚಾರವನ್ನು, ತೂಕವನ್ನು ಹಾಕ್ತಾರೆ. ಇಂತೆಲ್ಲ ಎಲ್ಲ ಅಂಶಗಳನ್ನು ಗಮನಿಸಿ ಇಂದ್ರಜಾಲದ ಮಂತ್ರವನ್ನು ಪಠನೆ ಮಾಡೋದಾಗ್ಲಿ, ಇಂದ್ರಜಾಲದ ಸಾಧನೆಯನ್ನು ಮಾಡೋದಾಗ್ಲಿ, ಅಥವಾ ಅದನ್ನು ಪಡ್ಕೊಳ್ತಕ್ಕಂಥ ವಿಧಾನಕ್ಕಾಗಲಿ ಆಲೋಚನೆಯನ್ನು ಮಾಡಿ ಕಾರ್ಯಗತರಾಗಿ ಧಾರ್ಮಿಕತೆ ಸಕಾರಾತ್ಮಕತೆ ನಿಮ್ಮಲ್ಲಿ ಇದ್ದರೆ ಅವಶ್ಯವಾಗಿ ದೈವದ ಕೃಪೆಗೆ ನೀವು ಪಾತ್ರ ಆಗ್ತೀರಿ. ಇಲ್ಲದಿದ್ದರೆ ಬಲವಂತದ ಪ್ರಯತ್ನಕ್ಕೆ ಹೋಗಬೇಡಿ, ಅಲ್ಲಿ ನಿಮ್ಮನ್ನು ಕಳ್ಕೊಳ್ತಕ್ಕಂಥ ನಿಮ್ಮನ್ನೇ ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಮರಳಿ ನಿಮ್ಮನ್ನು ತರಲಿಕ್ಕೆ ನಿಮ್ಮ ಕೈಲೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಅಂಥ ಪ್ರಪಂಚ, ಅಂತ ಮಾಯೆ, ಅಂತ ಆ ಹಾನಿಕಾರಕ ಕರ್ಮ ಇದೆಲ್ಲ ನಿರ್ಮಾಣ ಆಗ್ಬಿಟ್ಟಿರುತ್ತೆ ಅಂತ ಹೇಳ್ತಾ ಎಚ್ಚೆತ್ಕೊಂಡಿರಿ. ದೈವಿಕ ಉಪಾಸನೆಯನ್ನು ಮಾಡಿ, ತಾಯಿಯನ್ನು ಉಪಾಸನೆ ಮಾಡಿ, ಸಕಾರಾತ್ಮಕ ಆಚರಣೆಯನ್ನು ಮಾಡಿ, ದೈವ ಕೃಪೆಗೆ ಪಾತ್ರರಾಗಿ ಆ ಭೂಮಿ ಮೇಲಿನ ಎಲ್ಲ ಅನುಕೂಲ ಪಡೆಯಿರಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.